ವಾರಡಿಯಾಗಿ ನಡೀತಾ ಇದ್ದಿದ್ದು ಸ್ಟ್ರೋಕ್ ಮನುಷ್ಯ ಇವಾಗ ಸ್ಟ್ರೈಟ್ ಆಗಿ ನಡೆಯುವಂಗ ಆಗಿದ್ದೀರಾ.
ಎರಡು.
ಚೆನ್ನಾಗಿದ್ಯಾ ಪ್ರಾಡಕ್ಟ್ ಕೊಡ್ಸಿರೋದು ನಾನು? ಓಕೆನಾ? ನಿದ್ರೆ ಚೆನ್ನಾಗಿ ಬರ್ತಿದ್ಯಾ ರಾತ್ರಿ ಎಲ್ಲ? ಹ್ಮ್ ಮಾತಾಡಿ. ಚೆನ್ನಾಗಿ ಬರ್ತಿದ್ಯಾ ನಿದ್ರೆ?
ಬರ್ತಾ ಇದೆ.
ರಾತ್ರಿ ಏಳು ಗಂಟೆ, ಸಾರಿ ಮೂರು ಗಂಟೆ ಆದ್ರೂ ನಿದ್ರೆ ಮಾಡ್ತಿರ್ಲಿಲ್ಲ. ಈಗ ನಿದ್ರೆ ಎಲ್ಲ ಚೆನ್ನಾಗಿ ಬರ್ತಿದೆ ಅಲ್ವಾ? ಹ್ಮ್ ಕೈ ಕಾಲು ಎಲ್ಲ ಚೆನ್ನಾಗಿ ಆಡಿಸಿ ಒಳ್ಳೆ ಸೂಪರ್ ಮ್ಯಾನ್ ಆಗ್ಬಿಟ್ಟಿದ್ದೀರ. ಹ್ಮ್ ಕಾಲು
ಮೂರು.
ಎಷ್ಟು ಬೆಂಡ್ ಆಗತ್ತೆ ಅಷ್ಟು ಬೆಂಡ್ ಮಾಡಿ. ಹ್ಮ್ ಕೆಳಗಡೆ ಕುಕ್ಕರ್ಗಾಲಲ್ಲಿ ಕೂರಕ್ಕಾಗತ್ತಾ? ಹ್ಮ್ ಮೊದ್ಲು ಸಪೋರ್ಟ್ ಇಟ್ಕೊಂಡು.